ನಮಸ್ತೆ ನನ್ನ ಎಲ್ಲ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಹೊಸದಾಗಿ ಅಡಿಕೆ ತೋಟವನ್ನು ಯಾವ ರೈತ ಕಟ್ತಾ ಇದ್ದಾನೋ ಅಂತಹ ರೈತರು ಒಂದು ಅಡಿಕೆ ಗಿಡದಿಂದ ಇನ್ನೊಂದು ಅಡಿಕೆ ಗಿಡಕ್ಕೆ ಅಂತರದ ಬಗ್ಗೆ ತಾವುಗಳು ತಿಳ್ಕೋಬೇಕಾಗಿರುತ್ತೆ. ಈ ದಾಯ ಅಂತಕ್ಕಂಥದ್ದು ತುಂಬ ಪ್ರಾಮುಖ್ಯತೆಯನ್ನು ವಹಿಸುತ್ತೆ ಅಡಿಕೆ ತೋಟವನ್ನು ಕಟ್ಟಿದಂಥ ರೈತರಿಗೆ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ಫಸಲಿಗೆ ತುಂಬ ಕಾರಣೀಕರ್ತ ಆಗುತ್ತೆ ಇದು. ಒಂದು ಗಿಡದಿಂದ ಇನ್ನೊಂದು ಗಿಡದ ಅಂತರವನ್ನು ನಾವು ಯಾವ ರೀತಿ ಇಟ್ಕೊಂಡ್ರೆ ಭವಿಷ್ಯದಲ್ಲಿ ಉತ್ತಮ ಫಸಲನ್ನು ತೆಗೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂದರೆ ರೈತರೇ, ಎಂಟಡಿ ಪೂರ್ವ ಪಶ್ಚಿಮ, ಉತ್ತರ ದಕ್ಷಿಣ ಎಂಟಡಿ, ಈ ಎಂಟು ಎಂಟು ದಾಯದಿಂದ ಉತ್ತಮ ಫಸಲನ್ನು ತೆಗೆಯೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಯಾಕಪ್ಪ ಎಂಟು ಎಂಟು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಮುಖ್ಯವಾಗಿ ಎಂಟು ಎಂಟು ಅಂತಕ್ಕಂಥದ್ದು ತುಂಬ ಜಾಗವನ್ನು ಒಂದು ಗಿಡಕ್ಕೆ ಕೊಡುತ್ತೆ. ಅದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಆಹಾರವನ್ನು ತೆಗೆದುಕೊಳ್ಳೋದಕ್ಕೆ, ಗಾಳಿಯನ್ನು ಆಡೋದಕ್ಕೆ, ಅದು ಫ್ರೀಯಾಗಿ ನಂದೇ ಜಾಗ, ಇಲ್ಲಿ ಏನು ಇಕ್ಕಟ್ಟಿಲ್ಲಪ್ಪ, ಹಿಂಸೆ ಆಗ್ತಿಲ್ಲ ಅನ್ನೋ ರೀತಿ ವಾತಾವರಣ ಕಲ್ಪಿಸ್ಬೇಕು ಅಂದರೆ ಎಂಟು ಎಂಟು ಮಾಡಬೇಕಾಗಿರುತ್ತೆ ಒಂದು ಅಡಿಕೆ ಗಿಡಕ್ಕೆ. ಈ ರೀತಿ ನೀವು ಎಂಟು ಎಂಟು ಅಡಿ ದಾಯವನ್ನು ಮಾಡಿದಾಗ ಆ ಮೇಲ್ಬೇರುಗಳು ಭೂಮಿಯ ಪದರದಲ್ಲಿ ಅತಿ ಹೆಚ್ಚು ಆಡ್ಕೊಂಡಾಗ ಅವು ಅಡಿಕೆ ಗಿಡಕ್ಕೆ ಉತ್ತಮವಾದ ಫಲವತ್ತತೆಯನ್ನು ಸಿಗೋ ರೀತಿ ಮಾಡಿ ಏಳು ಎಂಟು ಅಡಿಕೆ ಗೊನೆಗಳು ಹಿಡಿಯೋದಕ್ಕೆ ಕಾರಣ ಆಗುತ್ತೆ. ನಿಮಗೆ ಉತ್ತಮವಾದ ಗೊನೆಗಳು ಸಿಕ್ಕಾಗ ಉತ್ತಮವಾದ ಇಳುವರಿ ನಿಮಗೆ ಸಿಗೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬ ರೈತನು ಹೊಸದಾಗಿ ಏನು ಅಡಿಕೆ ತೋಟಗಳನ್ನು ತಾವುಗಳು ಕಟ್ತಾ ಇದ್ದೀರೋ ಅವರು ಎಲ್ಲರೂ ಕೂಡ ಎಂಟು ಎಂಟು ಅಡಿ ದಾಯವನ್ನು ಮಾಡಿ. ಇನ್ನೂ ಅನುಕೂಲ ಐತೆ ಅಂದರೆ ಎಂಟು ಒಂಬತ್ತು ಮಾಡಿ, ಪೂರ್ವ ಪಶ್ಚಿಮ ಎಂಟು ಮಾಡಿ, ಉತ್ತರ ದಕ್ಷಿಣ ಒಂಬತ್ತು ಮಾಡಿ. ಯಾಕೆ ಅಂದರೆ ನೀವು ಎಷ್ಟು ಜಾಗ ಬಿಟ್ಟು ನೀವು ಗಿಡನ ಹಾಕ್ತಿರೋ, ಎಂಟು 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 ಒಂಬತ್ತು ಗಿಡವನ್ನು ಹಾಕ್ತಿರೋ ಉತ್ತಮವಾದ ಫಸಲು ಯಾವಾಗಲೂ ಬರುತ್ತೆ ನಿಮಗೆ. ನೀವು ಎಲ್ಲಿಯವರೆಗೂ ಅಡಿಕೆ ತೋಟವನ್ನು ಮೇಂಟೈನ್ ಮಾಡ್ತೀರೋ ಅಲ್ಲಿಯವರೆಗೂ ಉತ್ತಮವಾದ ಫಸಲು ಬರುತ್ತೆ ಸ್ನೇಹಿತರೆ. ಅದೇ ನೀವು ಏಳು ಏಳುವರೆ ಅಡಿ, ಏಳು ಏಳು ಅಡಿ ಈ ರೀತಿ ದಾಯವನ್ನು ಮಾಡಿ ಅಡಿಕೆ ತೋಟವನ್ನು ಕಟ್ಟಿದಾಗ ಭವಿಷ್ಯದಲ್ಲಿ ನಿಮಗೆ ಒಂದಕ್ಕೊಂದು ಗಿಡಗಳು ತಾಕೋ ತಾಗೋದು, ಏನೋ ಕೋಲು ಗಿಡ ಹೋಗೋದು, ಮುರ್ಕೊಂಡು ಹೋಗೋದು, ತುಂಬ ಸದೃಢವಾಗಿ ಇರೋದಿಲ್ಲ ಆ ಗಿಡಗಳು. ನೀವು ಗಮನದಲ್ಲಿ ಇಟ್ಕೊಂಡು ನೋಡಿ, ಬೇಕಾದ್ರೆ ಅಬ್ಸರ್ವ್ ಮಾಡಿ. ಈ ರೀತಿಯ ವಾತಾವರಣವನ್ನು ನಾವು ಅಡಿಕೆ ತೋಟಗಳಿಗೆ ಕಲ್ಪಿಸ್ಬೇಕಾಗಿರುತ್ತೆ. ಯಾವುದೇ ಒಬ್ಬ ರೈತ ಆಗಿರಲಿ ಎಂಟು ಎಂಟು ಅಡಿ ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ ಆಗಿರುತ್ತೆ. ಅನುಕೂಲ ಇದ್ದರೆ ಎಂಟು ಒಂಬತ್ತು ಮಾಡಿ.
ಈಗ ನಾವೇ ತಗೊಳ್ಳಿ, ಒಂದು ಮಗುನ ಸಾಕೋದು ಯಾವ ರೀತಿ ಇರುತ್ತೆ, ಎರಡು ಮಗುನ ಸಾಕೋದು ಯಾವ ರೀತಿ. ಒಂದು ಮಗುನ ಚೆನ್ನಾಗಿ ಸಾಕಿದರೆ ಸದೃಢವಾಗಿ ನಮಗೆ ಆ ಮಗು ಬೆಳವಣಿಗೆ ಆಗೋದಕ್ಕೆ ಕಾರಣ ಆಗುತ್ತೆ. ಅದೇ ಎರಡು ಮಕ್ಕಳು ಅದೇ ಜಾಗದಲ್ಲಿ, ಅದೇ ವಾತಾವರಣದಲ್ಲಿ, ಅದೇ ಆರ್ಥಿಕ ಸ್ಥಿತಿಯಲ್ಲಿ ನಾವು ಸಾಕಬೇಕಂದ್ರೆ, ಅದೇ ರೀತಿ ಪ್ರಕೃತಿಯಲ್ಲಿ ಕೂಡ ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಿದರೆ ಆ ಪ್ರಕೃತಿ ನಮಗೆ ತುಂಬ ಒಳ್ಳೆಯ ರೀತಿಯ ಸಪೋರ್ಟನ್ನು ಮಾಡುತ್ತೆ ಸ್ನೇಹಿತರೆ. ಹೀಗಾಗಿ ಪ್ರತಿಯೊಬ್ಬ ಅಡಿಕೆ ತೋಟ ಕಟ್ತಕ್ಕಂಥ ರೈತನೂ ಕೂಡ ಉತ್ತಮವಾದ ದಾಯ ಯಾವುದಪ್ಪ ಅಂದರೆ ಎಂಟಡಿ ಉದ್ದ ಎಂಟಡಿ ಅಗಲ ಆಗಿರುತ್ತೆ. ಈ ದಾಯದ ಜೊತೆಗೆ ಸಸಿ ಆಯ್ಕೆಯಲ್ಲಿ ಕೂಡ ತುಂಬ ಗಮನ ವಹಿಸಬೇಕಾಗುತ್ತೆ. ಉತ್ತಮ ಸಸಿಯನ್ನು ನಾವು ಆಯ್ಕೆ ಮಾಡಬೇಕು. ಇಲ್ಲ ಸಸಿಯನ್ನು ಗೋಟನ್ನು ತಗೊಂಡು ಸಸಿ ನಾವೇ ಆರೈಕೆ ಮಾಡಿದರೆ ತುಂಬ ಉತ್ತಮ. ಒಂದು ಹದಿನೆಂಟು ವರ್ಷದ ವಯಸ್ಕ ಸಸಿಯಿಂದ ಹಿಡಿದ್ಬಿಟ್ಟು ನಲವತ್ತು ವರ್ಷದ ವಯಸ್ಕ ಸಸಿಯ ನಾವು ಅಡಿಕೆ ಗೋಟುಗಳನ್ನು ತಗೊಂಡು ಸಸಿ ಮಾಡಿ ಅದನ್ನು ನೀಟಾಗಿ ಒಂದು ಒಂಬತ್ತು ತಿಂಗಳು ಇಲ್ಲ ಹನ್ನೆರಡು ತಿಂಗಳು ಒಂದು ವರ್ಷ ಸಸಿಯಾಗಿ ನೀಟಾಗಿ ಆರೈಕೆ ಮಾಡಿ ಎರಡು ಕೆ ಜಿ ಪಾಕೆಟಲ್ಲಿ ಆ ಸಸಿಯನ್ನು ತಂದು ಎಂಟು ಎಂಟು ಅಡಿ ದಾಯದಲ್ಲಿ ನಮ್ಮ ತೋಟದಲ್ಲಿ ಹಾಕಿದರೆ ನೀರಿನ ಅನುಕೂಲಕ್ಕೆ ತಕ್ಕಷ್ಟು ಭವಿಷ್ಯದಲ್ಲಿ ಉತ್ತಮವಾದ ಫಸಲನ್ನು ಪ್ರತಿ ವರ್ಷವೂ ನಾವು ಪೂರೈಕೆಗೆ ತಕ್ಕಷ್ಟು ತೆಗಿಬೋದು ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ಇದು ನಾನು ಹಾಕಿದ್ದೀನಿ, ಬೆಳೆದಿದ್ದೀನಿ, ಅದೇ ಅದೇ ಕಾರಣಕ್ಕೆ ನಾನು ನಿಮಗೆ ಈ ವಿಚಾರವನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಚಾರದಲ್ಲಿ ಯಾವುದೇ ರಾಜಿ ಆಗದೆ ನೀವು ಎಂಟು ಎಂಟು ಅಡಿ, ಎಂಟಡಿ ಉದ್ದ, ಎಂಟಡಿ ಅಗಲ ಇದ್ರ ಬಗ್ಗೆ ಗಮನ ವಹಿಸಿ ಸ್ನೇಹಿತರೆ. ಕೆಲವೊಬ್ಬ ರೈತರನ್ನು ನೀವು ವಿಚಾರಿಸಿ, ಯಾವ ದಾಯ ತುಂಬ ಉತ್ತಮ ಅಂತ ಕೇಳಿದರೆ ಈ ದಾಯಗಳನ್ನೇ ಅವರು ಸಜೆಷನ್ ಮಾಡೋದು. ನೋಡಿ, ಏಳು ಏಳುವರೆ ಅಡಿಗೆ ಏನು ಫಸಲು ತೆಗಿತೀರೋ ಹೆಚ್ಚು ಸಸಿಗಳನ್ನು ಹಾಕೋದು ಇಂಪಾರ್ಟೆಂಟ್ ಆಗಿರಲ್ಲ ನಮ್ಮ ಅಡಿಕೆ ತೋಟದಲ್ಲಿ. ಹೆಚ್ಚು ಫಸಲು ತೆಗಿಯೋದು ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಸಸಿಗಳನ್ನು ತೋರಿಸಿ ದುಡ್ಡು ಮಾಡೋದಕ್ಕಾಗಲ್ಲ, ಅಡಿಕೆ ಇಳುವರಿಯನ್ನು ತೆಗೆದು ದುಡ್ಡು ಮಾಡ್ಬೋದು. ಈ ವಿಚಾರದಲ್ಲಿ ರೈತರು ಗಮನ ಕೊಡಬೇಕು. ಯಾವಾಗಲೇ ಆಗಲಿ ನಮ್ಗೆ ಉತ್ತಮವಾದ ಇಳುವರಿ ಬಂದಾಗ ಉತ್ತಮವಾದ ಲಾಭ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಬರೀ ಅಡಿಕೆ ಮರಗಳನ್ನು ತೋರಿಸ್ಬಿಟ್ಟು ದುಡ್ಡು ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾವುದೋ ಒಂದು ವರ್ಷ ಯಾವುದೋ ಒಬ್ಬ ರೈತ ಕೇಣಿದಾರ ಬಂದು ನಮಗೆ ಬೀಳ್ಬೋದು. ಪ್ರತಿ ವರ್ಷ ಯಾವ ರೈತನೂ ಬೀ ಯಾವ ಕೇಣಿದಾರನೂ ನಮಗೆ ಬೀಳೋದಿಲ್ಲ. ಹಾಗಾಗಿ ಉತ್ತಮವಾದ ಇಳುವರಿ ತೆಗಿಬೇಕು ಅಂದರೆ ತಾವುಗಳು ಎಂಟು ಎಂಟು ಉದ್ದ ಅಗಲ ಇಲ್ಲ ಎಂಟು ಒಂಬತ್ತು ಉದ್ದ ಅಗಲ ಈ ದಾಯಗಳಿಗೆ ಗಮನವನ್ನು ಕೊಡಬೇಕಾಗಿರುತ್ತೆ. ನಾನು ಇಷ್ಟೆಲ್ಲ ಮಾಹಿತಿಯನ್ನು ತಮ್ಮಗಳಿಗೆ ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗಿಯೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬ ಅಗತ್ಯ ಆಗಿರುತ್ತೆ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ರೈತ ಬಾಂಧವರೇ.